ಚ್ಯೂ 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 ಚ್ಯೂ. ಬೇಕಾ ಬೇಕಾ ನಿಮಗೆ ಮೆಕ್ಕೆತೆನೆ ಬೇಕಾ? ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ನಾನು ನಿಮಗೆ ಸುಟ್ಟು ಕೊಡುತ್ತೇನೆ. ಬನ್ನಿ ಬನ್ನಿ ಬನ್ನಿ, ಬೇಕಾ ನಿಮಗೆ? ಬನ್ನಿ, ಸುಟ್ಟು ಕೊಡುತ್ತೇನೆ. ನೋಡಿ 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 ಗುಬ್ಬಚ್ಚಿ, ನಾನು ಮನೆ ಬಿಟ್ಟು ಹೊರಗೆ ಹೋಗುತ್ತೇನೆ. ನಾನು ಮೆಕ್ಕೆತೆನೆಯನ್ನು ಸುಟ್ಟು ಮಾರಾಟ ಮಾಡಿ ಮನೆಗೆ ಬರುತ್ತೇನೆ ನೋಡಿ. ಅಲ್ಲಿಯವರೆಗೆ ನೀವು ಮನೆಯಲ್ಲಿ ಚೆನ್ನಾಗಿ ಕುಂತಿರುವಿರಿ. ನಾನು ಹೋಗಿ ಬರುವವರೆಗೆ ನೀವು ಇಲ್ಲೇ ಕೂಡಬೇಕು ನೋಡಿ. ನಾನು ಬರುವುದು ಲೇಟು ಆಗುತ್ತೆ.
ಹೌದಾ ಅಮ್ಮ, ಯಾವಾಗ ಬರ್ತೀರಾ ನೀವು?
ನೋಡಿ ನೋಡಿ, ನಂದು ಸ್ವಲ್ಪ ಲೇಟು ಆಗುತ್ತೆ. ನೀವು ಅಲ್ಲಿಯವರೆಗೆ ಇಲ್ಲೇ ಕೂಡಬೇಕು, ಎಲ್ಲಿ ಹೋಗಬಾರದು ನೋಡಿ.
ಹೌದಾ ಅಮ್ಮ, ಹೋಗಿ ಹೋಗಿ ಬನ್ನಿ.
ನೋಡಿ ನೋಡಿ, ಬನ್ನಿ ಬನ್ನಿ, ನಾನು ಮೆಕ್ಕೆತೆನೆ ಸುಟ್ಟು ಕೊಡುತ್ತೇನೆ. ಬನ್ನಿ ಬನ್ನಿ, ಯಾರಾದರೂ ಬಂದು ತಗೊಂಡು ಹೋಗಿ. ಆಯಿತು ಆಯಿತು, ಇವತ್ತಿನ ವ್ಯವಹಾರ. ನಾನು ಮನೆಗೆ ಹೋಗಬೇಕು, ನನ್ನ ಮಕ್ಕಳು ಕಾಯ್ತಾ ಇದ್ದಾರೆ ನೋಡಿ. ನಾನು ಹೋಗುತ್ತೇನೆ, ಮನೆಗೆ ಹೋಗುತ್ತೇನೆ. ಹೇಗಿದ್ದೀರಾ ಮಕ್ಕಳೇ? ನಾನು ಬಂದೆ ನೋಡಿ. ಮಕ್ಕು ಮಗು ಮಕ್ಕು ಮಗು. ಅಯ್ಯೋ, ಮನೆ ಸೋರ್ತಾ ಇದೆ ಅಲ್ಲ, ಹೇಗೆ ಮಾಡೋದು? ಮಳೆ ಬರ್ತಾ ಇದೆ ಹೊರಗಡೆ, ಎಲ್ಲ ನೀರು ಒಳಗಡೆ ಬೀಳ್ತಾ ಇದ್ದಾವೆ. ಏನು ಮಾಡೋದು ಪಾಪು, ಏನು ಮಾಡೋದು, ಏನು ಮಾಡಲಿ ಪಾಪು? ಅಯ್ಯೋ, ಎಲ್ಲ ಮನೆ ತೊಯ್ತಿದೆ ಅಲ್ಲ, ಹೇಗೆ ಮಾಡಲಿ?
ಅಮ್ಮ ಅಮ್ಮ, ನಾವು ಎಲ್ಲ ತೋರಿಸ್ಕೋತೇವಮ್ಮ, ಹೇಗೆ ಮಾಡೋದು?
ಅಯ್ಯೋ ಪಾಪು, ನೀನು ಸ್ವಲ್ಪ ಸುಮ್ಮನಿರು, ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ ನೋಡು. ನೋಡು ನೋಡು, ಸ್ವಲ್ಪ ನೀನು ಇಲ್ಲೇ ಕೂಡು, ನಾನು ಹೋಗಿ ಅದನ್ನು ರಿಪೇರಿ ಮಾಡಿ ಏನಾದರೂ ಮಾಡಿ ಕಡಿಮೆ ಮಾಡಿ ಬರ್ತೀನಿ ನೋಡು.
ಹೌದಾ ಅಮ್ಮ, ಹೋಗಿ ಬಾ ಅಮ್ಮ, ನನಗೆ ಇದು ಗಟ್ಟಿ ಮಾಡಮ್ಮ, ಎಲ್ಲ ನಾನು ತೋಯಿಸ್ಕೋತೀವಿ.
ನೋಡಿ ನೋಡಿ, ಇಲ್ಲಿ ಏನಾಗಿದೆ, ಇಲ್ಲಿ ಒಂದು ತೂತು ಬಿದ್ದಿದೆ ನೋಡಿ. ಈ ತೂತಕ್ಕೆ ಒಂದು ಏನಾದರೂ ವ್ಯವಸ್ಥೆ ಮಾಡ್ತೇನೆ ನೋಡು, ಈಗ ಕಡಿಮೆ ಆಗ್ತದೆ.
ಕಡಿಮೆ ಆಯ್ತಾ ಪಾಪು? ನೀರು ಬೀಳೋದು ಮನೆಯಲ್ಲಿ ಕಮ್ಮಿ ಆಯ್ತಾ ನೋಡಪ್ಪ. ಹಾಂ ಹಾಂ ಅಮ್ಮ, ನಿಂತಿದೆ ನಿಂತಿದೆ ನೋಡು, ಮಳೆ ಬರ್ತಾ ಇಲ್ಲ, ಬಾ ಬಾ ಅಮ್ಮ. ಹೌದಾ, ಬಂದೆ ಬಂದೆ. ಇಲ್ಲ, ಇನ್ನೂ ತುಂಬ ಇದೆ ನೋಡಿ ಹೊರಗೆ ಮಳೆ. ಆದರೆ ನಮ್ಮ ಮನೆ ಗಟ್ಟಿ ಆಯಿತು ನೋಡಿ, ನಿಂತಿದೆ ಅಲ್ವಾ? ಓಕೆ.
ಬಾ ಬಾ ಅಮ್ಮ, ಬಾ, ಒಳಗಡೆ ಬಾ, ಎಲ್ಲ ಮಳೆ ನಿಂತಿದೆ, ಬಾ ಅಮ್ಮ.
ಇಲ್ಲ ಪಾಪು, ಇನ್ನೂ ಸ್ವಲ್ಪ ಮಳೆ ಜೋರು ಇದೆ ನೋಡಿ, ಆದರೆ ಮನೆ ಸೋರ್ತಾ ಇದೆ. ನಾ ನೋಡ್ತೀನಿ, ನಿಲ್ಲು. ನಿಂತು ಕಡಿಮೆ ಆದಮೇಲೆ ಒಳಗಡೆ ಬರ್ತೀನಿ, ಸ್ವಲ್ಪ ಹೊತ್ತು ನೋಡು ನೋಡು. ಇಲ್ಲ ಅಮ್ಮ, ಗಟ್ಟಿಯಾಗಿದೆ, ಬನ್ನಿ. ಅಯ್ಯೋ, ಮತ್ತೆ ನಾನು ಬಂದಿದ್ದೀನಿ, ಮಳೆ ನಿಂತಿದೆ. ನಾನು ಸ್ವೀಟ್ ಕಾರ್ನನ್ನು ಅಲ್ಲಿ ಸುಟ್ಟು ಕೊಡ್ತಾ ಇದ್ದೀನಿ, ಯಾರೂ ಬರ್ತಾ ಇಲ್ವಲ್ಲ ತಗೊಳ್ಳಿಕ್ಕೆ. ಅಯ್ಯೋ ಅಯ್ಯೋ ಗುಬ್ಬಿ, ನನಗೆ ಹಸು ಆಗಿದೆ. ಅಯ್ಯೋ ಅಯ್ಯೋ ಕಾಗಣ್ಣ, ಹೇಗೆ ಮಾಡೋದು? ನಮಗೆ ಊಟಕ್ಕೆ ಯಾರು ಕೊಡೋರು? ಅಯ್ಯೋ ಗುಬ್ಬಿ, ತಡಿ ತಡಿ, ಅಮ್ಮ ಬರ್ತಾಳೆ, ಏನಾದರೂ ಒಂದು ತಗೊಂಡು ಬರ್ತಾಳೆ ನೋಡಿ, ತಡಿ ತಡಿ. ನಾನು ಹೋಗ್ತೇನೆ, ನನ್ನ ಮಕ್ಕಳು ಮನೆಯಲ್ಲಿ ದಾರಿ ಕಾಯ್ತಾ ಇರ್ತಾರೆ. ಅಯ್ಯೋ ಬಂದೆ ಬಂದೆ, ನಿಲ್ಲಿ ಮಕ್ಕಳೇ.
ಅಯ್ಯೋ ಅಮ್ಮ, ಎಷ್ಟು ಲೇಟು ಮಾಡಿದಿ.